ಹೆಸರು ಹೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ನಿಮ್ಗಿರುವಂತ ಒಪಿನಿಯನ್.
ಹಾಂ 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 ನನ್ಗೆ ಅವ್ರ ಬಗ್ಗೆ ಅಷ್ಟು ಗೊತ್ತೇ ಆಗಿಲ್ಲ ಸರ್.
Manju Bhashini, ರಾಶಿಕಾ, Karibasappa, ಕಾವ್ಯ, ಗಿಲ್ಲಿ, ಜಾನ್,
ತುಂಬ ಶಾರ್ಟ್ ಟೈಮ್, ಒಂದೇ ವಾರ ಇದ್ದಿದ್ದು ಸರ್. ಗಟ್ಟಿಗಿತ್ತಿ ಸರ್. ಅಶ್ವಿನಿ ಮೇಡಮ್ ಅವರು ರಿಯಲ್ ಆಗಿ ಡಿವೈಡ್ ಆದರೆ ಓ ಅಂತ ಕಿರ್ಚೋದು.
Dhruvanth, Chandraprabha,
ಬಂದೇ ಬಿಟ್ರಲ್ಲ ಸರ್, ಈಗ ಹೇಳಿ ಏನು ಮಾಡಲಿ ಸರ್?
ಸತೀಶ್,
ಏನಾದರೂ ಇನ್ನು ಇಂಟರ್ವ್ಯೂಲ್ಲಿ ಸ್ವಲ್ಪ ಕಮ್ಮಿ ಗಿಮ್ಮಿ ಹೇಳೋಣ, ಎಲ್ಲರಿಗೂ ಗೊತ್ತಾಯ್ತೈತೆ.
ರಕ್ಷಿತಾ,
ನಾನು ಯಾಕೆ ಅಳಬೇಕು ಅನ್ನೋದೊಂದು ಗೊತ್ತಾಗಬೇಕು, ನಾನು ಯಾಕೆ ನಗಬೇಕು ಅನ್ನೋದೊಂದು ಗೊತ್ತಾಗಬೇಕು, ಜಗಳ ಯಾಕೆ ಆಡಬೇಕು ಅನ್ನೋದು ಗೊತ್ತಾಗಬೇಕು.
ರಘು,
ಗಿಲ್ಲಿಗೆ ತೊಡೆ ಮೇಲೆ ಮುಳಿಸ್ಕೊಂಡು ಬರೀ ಲಾಲಿ ಆಡ್ತಿದ್ದಾರೆ.
ಸುದಿ.
ಕ್ಯಾಮರ ಒಂದು ಸ್ಟೆಪ್ ಈ ಕಡೆ ಇಟ್ಟೆ, ಸುದಿ ಬಂದಿಲ್ಲ, ಆಗಲೇ ವಿಧಿ ಕರ್ಕೊಬಂದು ಇಲ್ಲಿ ಬಿಟ್ಟಿದ್ದಾರೆ.
ಈಗ ಇಷ್ಟು ದಿನ ಮನೇಲಿದ್ರಲ್ವಾ, ಸೊ ಎಲ್ರದ್ದು ಯಾವ ಏನೇನು ಅಂತ ಸ್ವಲ್ಪ ಮಟ್ಟಿಗೆ ಆದ್ರೂ ಅರ್ಥ ಮಾಡ್ಕೊಂಡಿದ್ದೀರ. ಅವ್ರ ಹೆಸರು ಹೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ನಿಮಗಿರುವಂಥ ಒಪಿನಿಯನ್ ಪಂಚಿಂಗ್ ಆಗಿ ಹೇಳ್ಬೇಕು.
ಹಾಂ ಹಾಂ ಹಾಂ
ಟ್ರೈ ಮಾಡಿ, ಟ್ರೈ ಮಾಡಿ.
ಟ್ರೈ ಮಾಡ್ತೀನಿ ಸರ್. ಈಗೆಲ್ಲ ಬ್ಲಾಕ್ ಆಗ್ಬಿಟ್ಟಿದೆ. ಹ್ಞೂ ಹೇಳ್ತೀನಿ, ನೋಡೋಣ ಸರ್ ಎಷ್ಟಾಗುತ್ತೋ.
ಓಕೆ ಓಕೆ. Manju Bhashini,
ನನಗೆ ಅವ್ರ ಬಗ್ಗೆ ಅಷ್ಟು ಗೊತ್ತೇ ಆಗಿಲ್ಲ ಸರ್. ತುಂಬ ಬೇಗ ಹೋಗ್ಬಿಟ್ರು ಸರ್, ತುಂಬ ಬೇಗ ಹೋಗ್ಬಿಟ್ರು ಸರ್, ಗೊತ್ತಾಗಲಿಲ್ಲ ಸರ್.
ಹ್ಮ್ ರಾಶಿಕಾ,
ಸರ್ ಒಂಥರ ವುಮನ್ ಫೈಟರ್ ಥರ ಸರ್ ಅವ್ರಿಗೆ. ಟಾಸ್ಕ್ ಗೀಸ್ಕು ಎಲ್ಲ ಬಂದರೆ ತುಂಬ ಶಾರ್ಟ್ ಟೈಮ್ ಬರೋ, ಅದೊಂಚೂರು ಕಮ್ಮಿ ಮಾಡ್ಕೋಬೇಕು ಸರ್.
ಹ್ಮ್ ಮಾಳು,
ಇನ್ನೋಸೆಂಟು ಸರ್.
ಹ್ಮ್ ಸ್ಪಂದನ,
ಇನ್ನೊಂದು ಚೂರು ಇನ್ನೊಂದು ಸ್ವಲ್ಪ ಕಾಣಿಸ್ಕೊಳ್ಳಂಗೆ ಆಗಬೇಕು ಸರ್, ಇಲ್ಲಾಂದ್ರೆ ನಂತರ ಆಚೆ ಬಂದ್ಬಿಡ್ತಾರೆ ಸರ್.
ಮಲ್ಲಮ್ಮ,
ಸರ್ ಒಂದು ತಾಯಿ ಥರನೇ ಇದ್ದರು ಸರ್. ಅವ್ರಿಗೆ ಏನಿದು ಆಟ ಟಾಸ್ಕು ಏನೂ ಗೊತ್ತಿಲ್ಲ ಸರ್. ಬಂದರು ಪ್ರೀತಿಯಿಂದ, ಹೋಗುವಾಗಲೂ ಪ್ರೀತಿಯಿಂದ ಹೋದರು, ಮುಗ್ಧವಾಗಿ ಆಡಿದ್ರು. ಒಂದು ಆ ಮನೇಲಿ ಒಂದು ತಾಯಿ ಥರನೇ ಇದ್ದರು ಸರ್.
Karibasappa.
ಸರ್ ಅವರು ಅಂದರೆ ಅದೇ ಒಂದಷ್ಟು ಪಾರ್ಸೆಲ್ ತಂದುಬಿಟ್ಟಿದ್ರು ಸರ್, ಸ್ವಲ್ಪ ವಿಚಾರಗಳು ಅಷ್ಟು ಖಾಲಿ ಆಯಿತು.
ಹ್ಮ್
ಅದಾದಮೇಲೆ ಏನೋ ಹಂಗೆ ಅನಿಸಿಲ್ಲ ಅನಿಸ್ತು. ಒಂದೇ ವಾರ ಇದ್ದಿದ್ದು ಸರ್.
ಪಾರ್ಸಲ್ ಒಂದೇ ವಾರಕ್ಕೆ ಹೋಗ್ಬಿಡುತ್ತೆ.
ಅಂದರೆ ಅವರು ಹೋಗ್ಬಿಟ್ರು ಸರ್. ಅಷ್ಟು ಅವರು ಏನೋ ಒಂದು ನಲ್ವತ್ತು ಮೊಟ್ಟೆ ತಿಂತಾರೆ, ಮುದ್ದೆ ಅದು ಇದು ಅಷ್ಟೇ ಮಾತಾಡಿದ್ವಿ ಸರ್. ತುಂಬ ಕನೆಕ್ಟ್ ಆಗ ಅಷ್ಟರಲ್ಲಿ ನಾವು ಬೇರೆ ಆ ಟೀಮಲ್ಲಿ ಇದ್ವಲ್ಲ, ಅಷ್ಟರಲ್ಲಿ ಹೋಗ್ಬಿಟ್ರು ಸರ್.
ಕಾವ್ಯ,
ಒಂಚೂರು ಅದು ಈಗ ಏನೋ ಅವ್ರ ಹೆಸರು ಬರ್ತಿದೆ ಗಿಲ್ಲಿ ಗಿಲ್ಲಿ ಅನ್ನೋದು, ಅದರಿಂದ ಇನ್ನೊಂಚೂರು ಆಚೆ ಬಂದಾಡ್ರೆ ಇನ್ನೊಂಚೂರು ಚೆನ್ನಾಗಿರುತ್ತೆ. ಗಟ್ಟಿಗಿತ್ತಿ ಸರ್, ಇನ್ನೊಂಚೂರು ಆಚೆ ಬಂದಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಸರ್.
ಗಿಲ್ಲಿ,
ಸೂಪರ್ ಸರ್, ಅವ್ನು ಚೆನ್ನಾಗಿ ಆಡ್ತಿದ್ದಾನೆ. ಇಲ್ಲಿ ಆಚೆ ಬಂದಮೇಲೆ ನಂಗೆ ಗೊತ್ತಲ್ಲ, ಚೆನ್ನಾಗಿ ಒಳ್ಳೆ ಟ್ರ್ಯಾಕಲ್ಲಿ ಹೋಗ್ತಿದ್ದಾರೆ
ಜಾನ್ವಿ,
ಸರ್. ಅವರು ಅದೇ ಅಲ್ಲಿದ್ದಾಗ ತುಂಬ ಎಲ್ಲರಿಗಿಂತ ಸ್ವಲ್ಪ ತಾಳ್ಮೆ, ತುಂಬ ತಾಳ್ಮೆ ಇರೋರು. ಆಮೇಲೆ ತುಂಬ ಸ್ಪಷ್ಟವಾಗಿ ಕನ್ನಡ ಮಾತಾಡೋಕೆ ಬರುತ್ತೆ. ಆಮೇಲೆ ಏನೇ ಕೇಳಿದ್ರು ಅದಕ್ಕೆ ತುಂಬ ನೀಟಾಗಿ ಆನ್ಸರ್ ಮಾಡೋಕೆ ಬರುತ್ತೆ ಅನಿಸಿತ್ತು. ಈಗ ಇಲ್ಲಿ ಆಚೆ ಬಂದಮೇಲೆ ಅದೇ ಒಂಚೂರು ಈ ಪ್ರಾಬ್ಲಮ್ ಎಲ್ಲ ನೋಡ್ತಿರೋದ್ರಿಂದ ಒಂದು ಸ್ವಲ್ಪ ಸುಧಾರಿಸ್ಕೋಬೇಕು. ಒಂಚೂರು ಅಶ್ವಿನಿ ಮೇಡಮ್ ಅವರು ರಿಯಲ್ ಆಗಿ ಡಿವೈಡ್ ಆದರೆ ಅವ್ರ ಆಟ ಚೆನ್ನಾಗಿರುತ್ತೆ ಅನ್ಸುತ್ತೆ ಸರ್.
Dhruvanth,
ಆ ಒಂಚೂರು ಓ ಅಂತ ಕಿರ್ಚೋದು, ಅದು ಸಿಕ್ಕಾಪಟ್ಟೆ ಅಳೋದ್ನೆಲ್ಲ ಒಂಚೂರು ಕಮ್ಮಿ ಮಾಡ್ಕೋಬೇಕು ಸರ್. ಮಿಕ್ಕಿದ ಕರೆಕ್ಟಾಗಿ ಆಡ್ತಿದ್ದಾರೆ ಸರ್.
Chandraprabha,
ಬಂದೇ ಬಿಟ್ರಲ್ಲ ಸರ್, ಈಗ ಹೇಳಿ ಏನು ಮಾಡಲಿ ಸರ್? ಅಣ್ಣ ನೀನು ಯಾಕಣ್ಣ ಹಂಗೆ ಹೋದೆ ಅವತ್ತು, ಸೊಂಟ ಪಂಟ ಹೆಂಗೋ ಸರಿ ಮಾಡ್ಕೊಂಡಿರ್ಬೋದಿತ್ತು.
ಧನುಷ್,
ಒಳ್ಳೆ ಟಾಸ್ಕಲ್ಲಿ ಇದೆ ಸರ್. ಮನೇಲಿ ಇನ್ನೊಂಚೂರು ಅದನ್ನೇ ಮಾಡಿದ್ರೆ ಇನ್ನೂ ಚೆನ್ನಾಗಾಗುತ್ತೆ ಸರ್.
ಸತೀಶ್,
ನಮ್ಮ ಕ್ಯಾಡಬಾಮು ಅದೇ ಹಣ ಇಲ್ಲಾದ್ರೂ ಇನ್ನು ಇಂಟರ್ವ್ಯೂಲ್ಲಿ ಸ್ವಲ್ಪ ಕಮ್ಮಿ ಗಿಮ್ಮಿ ಹೇಳೋಣ, ಎಲ್ಲರಿಗೂ ಗೊತ್ತಾಯ್ತೈತೆ, ಒಂಚೂರು ಕಮ್ಮಿ ಆಗೋಣ.
ಕೆ Ashwini Gowda,
ಅದೇ ಒಂಚೂರು ಈಗ ಇಲ್ಲಿ ಆಚೆ ಬಂದಮೇಲೆ ನೋಡ್ದಂಗೆ ಅದೇ ಒಂದು ಸ್ವಲ್ಪ ಮೈಲ್ಡ್ ಆಗಿ ಇನ್ನೊಂದು ಸ್ವಲ್ಪ ಮೈಲ್ಡ್ ಆದರೆ ಕರೆಕ್ಟಾಗಿರುತ್ತೆ ಏನೋ ಅನ್ಸುತ್ತೆ.
ಅಶ್ವಿನಿ.
ಸರ್ ಒಳ್ಳೆ ಹುಡುಗಿನೇ ಸರ್ ಪಾಪ. ಅದು ನನಗೂ ಅವ್ರಿಗೂ ಬರೀ ದುಶ್ಮನ್ ಏನಿದೆ ಇತ್ತು, ಅವ್ರು ಹೋಗೋರು ಅವ್ರು ಹೋಗೋವರೆಗೂ ನಾನೇ ನಾಮಿನೇಟ್ ಮಾಡಿ ಅರ್ಧ ನನ್ನಿಂದಾನೇ ಹೋದ್ರೇನೋ ಅಂತ ಒಂದು ಎರಡು ಮೂರು ಸತಿ ಮನ್ಸಲ್ಲಿ ಅನ್ಕೊಂಡು ಒಳಗೆ ಬೇಜಾರು ಮಾಡ್ಕೊಂಡಿದ್ದೆ ಸರ್. ಆಚೆ ಹೇಳಂಗಿಲ್ವಲ್ಲ ಪಾಪ ಹುಡುಗಿ ನನ್ನಿಂದಾನೇ ಹೋಯ್ತು, ಅದೊಂದೇನೋ ಕೈ ತೋರಿಸಿ ಮಾತಾಡ್ಬಿಡಿ ಅಂತಿರುತ್ತೆ, ನಾಲ್ಗೆಲ್ಲಿ ಮಾತಾಡ್ಲಾ ಅಂತ ಎಲ್ಲ ಅಂದ್ಬಿಟ್ಟು ಅದೇನೋ ರೇಕ್ಸ್ ಹಾಕ್ಬಿಟ್ಟಿದೆ ಕೇಕ್ ತಿನ್ನೋ ಟಾಸ್ಕಲ್ಲಿ. ನಾನೇ ಕಂಟಿನ್ಯೂಸ್ ನಾಮಿನೇಟ್ ನಾನೇ ಮಾಡಿದ್ದು, ಯಾರು ಹೋಗ್ಬೇಕು ಅಂದಾಗೆಲ್ಲ ಆಶೆ ಅಂದಿದ್ದೆ. ಮೇ ಬಿ ನನಗೆ ಅದು ಒಳಗೆ ಪಾಪ ನನ್ನಿಂದ ಹಂಗೆ ಆಯ್ತೇನೋ ಅನ್ನೋದು ಕಾಡಿತ್ತು ಸರ್.
ಅಭಿಷೇಕ್
ಸರ್ ಅವರು ಲಕ್ ಮೇಲೆ ಒಂದು ಮೂರು ವಾರದಿಂದ ಹೋಗ್ತಿದ್ದಾರೆ, ಒಂಚೂರು ಅವ್ರು ಎಫರ್ಟ್ ಹಾಕಿದ್ದಾರೆ, ನೈಂಟಿ ನೈನ್ ಪರ್ಸೆಂಟ್ ಅವ್ರು ಎಫರ್ಟ್ ಹಾಕಿದ್ದಾರೆ, ಅದೇನೋ ಗೆಲ್ತಿಲ್ಲ, ಗೆಲ್ಲಂಗಾದ್ರೆ ಒಂಚೂರು ಚೆನ್ನಾಗಿ ಆಡ್ಬೋದು, ಅಲ್ಲಿ ಗೆದ್ಕೋತಾರೆ ಅನ್ಸುತ್ತೆ.
ರಕ್ಷಿತಾ
ಸೂಪರಾಗಿ ಆಡ್ತಿದ್ದಾರೆ ಸರ್. ಅವ್ರು ಗೊತ್ತೇ ಗೊತ್ತಿಲ್ಲ, ಅಲ್ಲಿ ಯಾರಿಗೂ ಗೊತ್ತಿಲ್ಲ, ಗೊತ್ತಿದ್ದು ಯಾರು ಆಡೋಕ್ಕಾಗಲ್ಲ, ಬಟ್ ರೈಟ್ ಟ್ರ್ಯಾಕಲ್ಲಿದ್ದಾರೆ ಸರ್.
R J Amit
Amit ಅವರು ಸರ್ ನನಗೆ ತುಂಬ ಬ್ರಿಲಿಯಂಟ್ ಹುಡುಗ ಅನ್ಸುತ್ತೆ ಸರ್, ಬಟ್ ಅವ್ರು ಓಪನ್ ಅಪ್ ಆಗ ಸ್ವಲ್ಪ ಆಚೆ ಬಂದರು, ಸೂಪರ್ ಹುಡುಗ ಸರ್ ಅವರು.
ಹ್ಮ್ ರಘು
ಅದೇ ಒಂಚೂರು ಟಾಸ್ಕ್ ಅನ್ನೋದು ಬಿಟ್ಟರೆ ಅವರು ತುಂಬ ಎಲ್ಲೋ ಸೈಲೆಂಟ್ ಅನ್ಸುತ್ತೆ. ನೀವು ನೋಡಿ ಯಾವಾಗಲೂ ಕೂತಿರ್ತಾರೆ ಅಥವಾ ಗಿಲ್ಲಿಗೆ ತೊಡೆ ಮೇಲೆ ಮುಳಿಸ್ಕೊಂಡು ಬರೀ ಲಾಲಿ ಆಡ್ತಿದ್ದಾರೆ. ಒಂಚೂರು ಒಳಗಡೆನೂ ಒಂದು ಸ್ವಲ್ಪ ಬೇಕು ಸರ್ ಅವರು, ಅವಾಗ ಚೆನ್ನಾಗಾಗುತ್ತೆ.
ರಿಷಾ
ಅವ್ರಿಗೆ ಫಸ್ಟು ಏನು ಅನ್ನೋದು ಅರ್ಥ ಮಾಡ್ಕೊಂಡು ನಾನು ಯಾಕೆ ಅಳಬೇಕು ಅನ್ನೋದೊಂದು ಗೊತ್ತಾಗಬೇಕು, ನಾನು ಯಾಕೆ ನಗಬೇಕು ಅನ್ನೋದೊಂದು ಗೊತ್ತಾಗಬೇಕು, ಜಗಳ ಯಾಕೆ ಆಡಬೇಕು ಅನ್ನೋದು ಗೊತ್ತಾಗಬೇಕು. ಮೂರು ನಾನ್ ಸಿಂಕಲ್ ಮಾಡ್ತಿದ್ದಾರೆ, ಅದೊಂಚೂರು ಅರ್ಥ ಮಾಡ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ.
ಸೂರಜ್
ಅವರು ಟಾಸ್ಕಲ್ಲೂ ಅಂಥದ್ದೇನು ಕಾಣ್ತಿಲ್ಲ, ಮನೇಲೂ ತುಂಬ ಏನು ಕಾಣ್ತಿಲ್ಲ ಸರ್. ಒಂಚೂರು ಎಚ್ಚೆತ್ಕೋಬೇಕಾಗುತ್ತೆ, ಅಂದರೆ ಎಲ್ಲೂ ಕಾಣ್ತಿಲ್ಲ ಸರ್ ನನ್ನ ಪ್ರಕಾರ, ಒಂಚೂರು ಎಚ್ಚೆತ್ಕೋಬೇಕಾಗುತ್ತೆ ಅನ್ಸುತ್ತೆ ಸರ್.
Sudhi
Sudhi ಅದೇ ಸರ್, ಯಾಮಾರು ಒಂದು ಸ್ಟೆಪ್ ಈ ಕಡೆ ಇಟ್ಟೆ ಸುದಿ ಬಂದಿಲ್ಲ, ಆಗಲೇ ವಿಧಿ ಕರ್ಕೊಬಂದು ಇಲ್ಲಿ ಬಿಟ್ಟಿದ್ದೀರ ಸರ್.
Sudhi ಬಗ್ಗೆ ಒಂದು ಪಂಚಿಂಗ್ ಬರಲಿ, ಯಾರ ಬಗ್ಗೆನೂ ಪಂಚಿಂಗ್ ಬರಲಿಲ್ಲ.
ಈಗೇನು ಓಡ್ತಾನೆ ಇಲ್ಲ ಸರ್. ಮುಂಚೆ ಯಾವಾಗ ಹೇಳ್ತಾ ಇದೆ ಸುದಿ ಮುಟ್ಟಿದ್ರೆ ಬೂದಿ ಅಂತ, ಎಲ್ಲೋ ರಾಂಗ್ ಸ್ಟೆಪ್ ಇಟ್ಟು ನಾನೇ ಇಲ್ಲಿ ಒಂದು ಕೂತು.
ಓಕೆ, ಸೊ ಈಗ ಒಂದು ನಡೆಯುತ್ತೆ ಈಗ ಹಿಂದೆ ಸಂಡೇ ತಗೊಂಡ್ರೆ, ಸೊ ಮ್ಯಾನ್ಲಿ ಅನ್ನೋ ಒಂದು ಪದ ಬಂದಾಗ ಜಾನ್ವಿ ಅವರು ಯಾರು ಅಂತದಿಲ್ಲ ಅಂತೆಲ್ಲ ಹೇಳಿ, ಸೊ ಹೆಂಗೆ ಹುಡುಗರು
ಹಾಂ ಕರೆಕ್ಟ್ ಕರೆಕ್ಟ್ ಖಂಡಿತ ನಾನು ಇದ್ರ ಬಗ್ಗೆ ನಮ್ಮ ವಟಾರ, ನಾನೊಂದು ವಟಾರ ಅಂತ ಹೆಸರಿಕ್ಕಿದ್ದೆ ನಮ್ಮ ರೂಮ್ಗೆ, ವಟಾರಕ್ಕೆ ಹೋದ್ರೆ ಕೇಳಬೇಕು ನೀವು ಯಾವ ಅರ್ಥದಲ್ಲಿ ಹೇಳ್ರಿ ಅಂತ ಅನ್ಕೊಂಡಿದ್ದೆ, ಅಷ್ಟರಲ್ಲಿ ಬಂದ್ಬಿಟ್ನಲ್ಲ ಸರ್.
ಹ್ಮ್ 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 ನಿಮಗೆ ಹೆಂಗ ಅನ್ನಿಸ್ತು ಆ ಟೈಮಲ್ಲಿ ಆ ಒಂದು ಸ್ಟೇಟ್ಮೆಂಟ್?
ಅದೇ ಅಲ್ಲಿ ಏನು ಗೊತ್ತಾ, ಈ ಹೆಂಗಸ್ರು ಗಟ್ಟಿ ಅಲ್ಲಿ ಓ ಅಂತಾರಲ್ಲ, ಆ ಮೂಲಕ ಹೇಳ್ತಾವ್ರೆ ಅನ್ಸು, ಅದು ಬಿಟ್ಟರೆ ಬೇರೆ ಥರ ಹೇಳೋಕ್ಕಾಗಲ್ಲ ಸರ್, ತಪ್ಪಾಗಿ ಹೋಗುತ್ತೆ ಅಂತ. ಹಂಗಾಗಿ ಅವರು ಅದನ್ನೇ ಹೇಳ್ತಾರೆ ಅಣ್ಣನ ಮುಂದೆ, ಇವರು ಯಾರು ನಮ್ಮ ಮುಂದೆ ಓ ಅಂತ ಜಗಳ ಆಡಲ್ಲ, ಹಂಗೆ ಜಗಳ ಆಡೋರು ಬೇಕು ನನಗೆ ಅಂತ ಆ ಅರ್ಥದಲ್ಲಿ ಹೇಳಿರ್ತಾರೆ ಸರ್. ಯಾಕಂದರೆ ಅವರು ಏನೋ ಬೇರೆ ಅಲ್ಲ, ಅವರು ಜರ್ನಲಿಸ್ಟು, ಅವರು ನಿಮ್ಮ ಫೀಲ್ಡಲ್ಲೇ ದಾಟ್ಕೊಂಬಂದವರು, ವಾರ್ತೆಗಳು ಓದ್ತಿದ್ದವರು, ಅವ್ರಿಗೆ ಜ್ಞಾನ ಇಲ್ವಾ ಸರ್ ಏನು ಮಾತಾಡಬೇಕು ಅಂತ?
ತಪ್ಪು ಅನ್ನಿಸ್ತಾ ನಿಮ್ಗೆ ಆ ಥರ ಹೇಳಿದ್ದು?
ಇಲ್ಲ ಸರ್, ನಾನೇನು ಫನ್ನಾಗಿ ತೊಗೊಂಡೆ ಅಷ್ಟೇ, ಅದು ಅಣ್ಣನೇ ಫನ್ನಾಗಿ ತೊಗೊಂಡಲ್ಲ ಸರ್.
ಹಂಗೆ ಓಕೆ, ಅಂದ್ರೆ ಬಿಗ್ ಬಾಸ್ ಮನೇಲಿ ಹೆಣ್ಮಕ್ಳೇ ಮೇಲ್ಗೈ ಅಂತ ಈಗ?
ಅಲ್ಲ ಸರ್, ಪ್ರಪಂಚದಲ್ಲಿ ಎಲ್ಲ ಕಡೆನೂ ಅವರೇ ಸರ್. ಸೀರಿಯಸ್ ಆಗಿ ನೀವು ಮದುವೆ ಆಗಿ ಸರ್, ಗೊತ್ತಾಗುತ್ತೆ. ಮದುವೆ ಆಗಿದ್ದೀರಾ ಸರ್ ನೀವು? ಆಗಿ ಸರ್.
ಅಲ್ಲ, ಈಗ ಬಿಗ್ ಬಾಸ್ ಮನೇಲಿ ಹಂಗಂದ್ರೆ ಅವರೇ
ಸರ್ ನೀವೇ ನೋಡ್ತಾ ಇದ್ದೀರಾ ಸರ್, ನಾನೇನು ಹೇಳೋದು, ನಾನೀಗ ಗಂಡು ಮಕ್ಕಳೇ ಅಂದರೆ ನೀವು ನಂಬ್ತೀರಾ ಸರ್? ಯಾಕೆ ಸರ್ ಸುಳ್ಳು ಹೇಳ್ತೀರಾ ನಾನು ಸರ್? ಫ್ಯಾಕ್ಟ್ ನಿಮಗೆ ಗೊತ್ತಿದೆ ಸರ್. ಹೌದು ಸರ್.
ಬಿಟ್ಕೊಡ್ತಾ ಇದ್ದೀರಾ ಹೆಣ್ಮಕ್ಳು ಗೆಲ್ಲಿ ಅಂತ.
ಇಲ್ಲ, ಗೆಲ್ಲೋದು ಅವರೇ ಗೆಲ್ತಾರೆ ಅಂತ ನಾನು ಹೇಳ್ತಿಲ್ಲ, ಆದರೆ ಗೆಲ್ಲಿ ಬಿಡಿ ಸರ್, ಅವರೇ ಗೆಲ್ಲೋದು ಗೆದ್ರು ಏನು ತಪ್ಪು, ಗೆಲ್ಲಿ ಬಿಡಿ ಸರ್ ಚೆನ್ನಾಗಿ ಆಡಿದ್ರೆ.
ಹ್ಮ್ ಓಕೆ
ಬಟ್ ಅಲ್ಲಿ ಅವ್ರದೇ ಸರ್ ಸ್ವಲ್ಪ ಮ್ಯಾ ಜಾನ್ವಿ ಅವ್ರು ಹೇಳ್ದಂಗೆ ಅವರೇ ಸ್ವಲ್ಪ
ಓಕೆ ಸೊ ಈಗ ನೆಕ್ಸ್ಟ್ ಕಮಿಂಗ್ ವಾರದಲ್ಲಿ ಯಾರು ಬರ್ಬೋದು ಆಚೆ?
ಸರ್. ಅಕಸ್ಮಾತ್ ನಾಮಿನಿಗೆ ಏನಾದ್ರು ಬಂದರೆ ಅಭಿ ಅಥವಾ ಸ್ಪಂದನ ಅವ್ರು ಸ್ವಲ್ಪ ಕಷ್ಟ ಇದೆ, ಸ್ವಲ್ಪ ಎಚ್ಚೆತ್ತು ಹೊಡ್ಕೊಂಡು ಆಡಿದ್ರೆ ಸ್ವಲ್ಪ ಸೇಫ್ ಆಗ್ಬೋದು ಅನ್ಸುತ್ತೆ ಸರ್.
ಓಕೆ, ಟಾಪ್ ಫೈವ್ ಯಾರು ಇರ್ತಾರೆ?
ಆ ದೇವರಣೆಗೂ ಹೇಳೋಕ್ಕಾಗಲ್ಲ ಸರ್, ನನಗೆ ಹೇಳ್ಬೋದು ನನ್ನ ಪ್ರಕಾರ ಒಂದು ಹಂಗೆ ಅನ್ನೋ ಪ್ರಕಾರ ಆ, ಗಿಲ್ಲಿ ಅವ್ರು ಇರ್ತಾರೆ ಅನ್ಸುತ್ತೆ, ಓ, ಅಶ್ವಿನಿ ಅವ್ರು ಇರ್ತಾರೆ ಅನ್ಸುತ್ತೆ, ರಾಶಿ ಅವ್ರು ಇರ್ತಾರೆ ಅನ್ಸುತ್ತೆ, Dhruvanth ಇರ್ತಾರೆ ಅನ್ಸುತ್ತೆ, ಧನು ಅವರು ಅಥವಾ ಜಾನ್ವಿ ಮ್ಯಾಮು ಇವ್ರುಗಳೆಲ್ಲರೂ ಇರ್ತಾರೆ ಅನ್ಸುತ್ತೆ ಸರ್.
ಟಾಪ್ ಫೈವ್ ನಿಮ್ಮ ಪ್ರಕಾರ? ನಿಮ್ಮ ಪ್ರಕಾರ ಈಗ ಇಷ್ಟು ದಿನ ನೋಡಿ ಪ್ರಕಾರ ಒಳ್ಳೆ ಫೈಟ್ರು ಅಂತ. ತುಂಬಾ ಫೇಕ್ ಅನ್ಸುತ್ತೆ ನಿಮ್ಗೆ ಯಾರು?
ಸರ್ ಅಲ್ಲಿ ಯಾರು ಫೇಕೇ ಅಲ್ಲ ಸರ್. ಆ್ಯಕ್ಚುಲಿ ಸರ್ ನೀವು ಫೇಕ್ ಆಗಿರೋಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ನಾವು ಒಬ್ರಿಗೊಬ್ರು ಬಳಿಲೇಬೇಕಲ್ಲ, ನಾನು ಯಾರೋ ಒಬ್ರಿಗೆ ಮಸಿ ಬಳಿಲೇಬೇಕು. ನನಗೆ ಆ ಟೈಮ್ಗೆ ಏನು ಅನ್ಸಿರುತ್ತೆ ಅವ್ನಿಗೆ ಬಳಿತೀನಿ, ಅವ್ನಿಗೆ ಆ ಟೈಮ್ ನಾನೇ ಅನ್ಸಿ ಬಳಿತೀನಿ, ಬಳಿದಿರ್ತಾನೆ. ಅಲ್ಲಿ ಎಲ್ಲರೂ ನೀವು ಹಂಗೆ ಆಟ ಆಡೋಕ್ಕಲ್ಲ ಸರ್. ಸಿನಿಮಾ ಅಲ್ಲ ಅದು. ಸುದಿ ಅಲ್ದಿರೋ ಪಾತ್ರ ಸುದಿ ಮಾಡೋಕ್ಕೆ, ಸುದಿ ಇನ್ಯಾವುದೋ ಲಾರಿ ಡ್ರೈವರ್ ಆಗಿ ಇಲ್ಲಿ ಪಾತ್ರ ಮಾಡೋದು, ಸುದಿ ಕಾರ್ ಡ್ರೈವರ್ ಆಗಿ ಮಾಡ್ಬೋದು, ಕಾರ್ಪೆಂಟರ್ ಆಗಿ ಮಾಡ್ಬೋದು, ಏನೋ ಮಾಡ್ಬೋದು. ಅಲ್ಲಿ ನೀವು ಅಲ್ಲದ ನೀವೇ ಸರ್. ಅಲ್ಲಿ ನೀವು ನಾಳೆ ಹೋದ್ರು ನಿಮ್ಗೆ ಅದು ಗೊತ್ತಾಗುತ್ತೆ ಸರ್. ನೀವು ಬಿಗ್ ಬಾಸ್ಗೆ ಹೋದಾಗ ಮಾತ್ರ ನೀವು ಇವತ್ತೇನಿಲ್ಲಿದ್ದೀರಾ ಇದಂಗಾಗಲ್ಲ ಸರ್.
ಚೇಂಜ್ ಆಯ್ತು.
ಅಲ್ಲಿ ಆ, ಅಲ್ಲಿ ಬೇರೆ ಅದು ನೀವು ನಿಮ್ಮ ನಿಮ್ ಬಂದ್ಬಿಡುತ್ತೆ ಸರ್ ಮೇಲೆ.